ಕ್ರಿಸ್ತನ ನಾಮದಲ್ಲಿ ತಮ್ಮೆಲ್ಲರಿಗೂ ವಂದನೆಗಳು. ಈ ಹೆಸರು ಕ್ರಿಸ್ತನು ಯಾರೆಂಬುದನ್ನು ಮತ್ತು ಆತನಿಗಿರುವ ಶಕ್ತಿ ಎಂಥದ್ದು ಎಂಬುದನ್ನು ತಿಳಿಸುತ್ತದೆ. ಮುಖ್ಯವಾಗಿ ನಾವು ಸಿದ್ಧರಾಗುವಂತೆ ನಮ್ಮನ್ನು ಎಚ್ಚರಿಸುತ್ತದೆ. ಆತನ ತೊಡೆಯ ಮೇಲಣ ವಸ್ತ್ರದಲ್ಲಿ ರಾಜಾದಿ ರಾಜನು, ಕರ್ತನ ಕರ್ತನು ಎಂಬ ಹೆಸರು ಬರೆದಿದೆ. ಪ್ರಕಟಣೆಗಳು 19ನೇ ಅಧ್ಯಾಯ 16ನೇ ವಚನ. ರಾಜಾದಿ ರಾಜನು ಎಂಬುದಕ್ಕೆ ಗ್ರೀಕ್ ಪದ ಬಸಿಲಿಯೋಸ್ ಟೋನ್ ಬಸಿಲಿಯೋನ್ ಟೋನ್. ಕರ್ತರ ಕರ್ತನು ಎಂಬುದಕ್ಕೆ ಗ್ರೀಕ್ ಪದ ಕುರಿಯೋಸ್ ಟೋನ್ ಕುರಿಯೋನ್. ಈ ಬಿರುದು ತಿಳಿಸುವುದೇನೆಂದರೆ, ಯೇಸು ಕ್ರಿಸ್ತನು ಪರಲೋಕ ಮತ್ತು ಭೂಲೋಕದ ಮೇಲೆ ಅಧಿಕಾರ ಹೊಂದಿದ್ದಾನೆ. ಎಲ್ಲ ಆಡಳಿತಗಾರರ ಮೇಲೆ ಅಧಿಕಾರವನ್ನ ಚಲಾಯಿಸುತ್ತಾನೆ. ಯೇಸು ಕ್ರಿಸ್ತನು ಅತ್ಯುನ್ನತ ಶಕ್ತಿ ಹೊಂದಿದವನು, ಉತ್ತಮ ಆಡಳಿತಗಾರನು ಮತ್ತು ಸರ್ವ ಅಧಿಕಾರವನ್ನ ಪಡೆದಿದ್ದಾನೆ. ಆತನ ಶಕ್ತಿ ಮತ್ತು ಅಧಿಕಾರವನ್ನು ಯಾರೊಂದಿಗೂ ಹೋಲಿಸುವುದಕ್ಕೆ ಸಾಧ್ಯವಿಲ್ಲ. ಈ ಬಿರುದು ಇನ್ನೊಂದು ಪ್ರಮುಖ ವಿಷಯವನ್ನ ತಿಳಿಸುತ್ತದೆ. ಕ್ರಿಸ್ತನು ರಾಜಾದಿರಾಜನಾಗಿ ಈ ಲೋಕಕ್ಕೆ ಬರುವವನಾಗಿದ್ದಾನೆ. ನಂತರ ತನ್ನ ರಾಜ್ಯವನ್ನ ಸ್ಥಾಪಿಸುತ್ತಾನೆ. ಅಂದರೆ ಕ್ರಿಸ್ತನ ಎರಡನೇ ಬರೋಣವನ್ನು ಮತ್ತು ನ್ಯಾಯ ತೀರುವಿಕೆಯನ್ನು ತಿಳಿಸುತ್ತದೆ. ಕ್ರಿಸ್ತನು ತನ್ನ ನ್ಯಾಯವಿಚಾರಣೆಯ ದಿನದಲ್ಲಿ ನಾವು ಈ ಲೋಕದಲ್ಲಿ ಮಾಡಿದ ಎಲ್ಲ ಕಾರ್ಯಗಳಿಗೆ ನ್ಯಾಯವನ್ನು ತೀರಿಸುತ್ತಾನೆ. ಮುಖ್ಯವಾಗಿ ಆತನ ಬೋಧನೆಗೆ, ಆತನ ಆಜ್ಞೆಗೆ ವಿರುದ್ಧವಾಗಿ ಜೀವಿಸಿದವರೆಗೆ ಆ ದಿನ ಕತ್ತಲೆಯ ದಿನವಾಗಿರುತ್ತದೆ. ಆತನ ಮೇಲೆ ನಂಬಿಕೆ ಇಟ್ಟು ಆತನ ಬೋಧನೆಯಂತೆ ಮತ್ತು ಆತನ ಚಿತ್ತದಂತೆ ಜೀವಿಸಿದವರಿಗೆ ಆ ದಿನವು ಬೆಳಕಿನ ದಿನವಾಗಿಯೂ ಸಂತೋಷದ ದಿನವಾಗಿಯೂ ಇರುತ್ತದೆ. ನಾವು ಪ್ರತಿದಿನ ಪಾಪ ಮಾಡುತ್ತಿದ್ದೇವೆ, ಆದರೆ ಕ್ರಿಸ್ತನು ನಾವು ಬದಲಾಗುವುದಕ್ಕೆ ಮತ್ತೊಂದು ಅವಕಾಶವನ್ನು, ಸಮಯವನ್ನ ಕೊಡುತ್ತಿದ್ದಾನೆ. ಈ ಶ್ರಮ ಮರಣದ ದಿನಗಳಲ್ಲಿ ನಾವು ಪಶ್ಚಾತ್ತಾಪ ಪಡೋಣ. ನಮ್ಮ ಪಾಪಗಳನ್ನು ಕ್ರಿಸ್ತನ ಮುಂದೆ ಒಪ್ಪಿಕೊಳ್ಳೋಣ. ಆತನಿಂದ ಕ್ಷಮೆಯನ್ನ ಪಡೆದುಕೊಳ್ಳೋಣ. ಮುಖ್ಯವಾಗಿ ಕ್ರಿಸ್ತನ ಎರಡನೇ ಬರೋಣಕ್ಕೆ ನಾವೆಲ್ಲರೂ ಸಿದ್ಧರಾಗೋಣ. ಪ್ರಾರ್ಥನೆ ಮಾಡೋಣ. ದೇವರೇ, ನೀನು ನಿನ್ನ ಮಗನನ್ನು ನಮಗೋಸ್ಕರವಾಗಿ ನೀಡಿದ್ದಕ್ಕೆ ಕೃತಜ್ಞತೆಯನ್ನು ತಿಳಿಸುತ್ತೇವೆ. ನಾವು ಕ್ರಿಸ್ತನನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ನಮಗೆ ಜ್ಞಾನವನ್ನು ಅನುಗ್ರಹಿಸು. ಕ್ರಿಸ್ತನ ಎರಡನೇ ಬರೋಣದಲ್ಲಿ ಶುದ್ಧರಾಗಿಯೂ ನೀತಿವಂತರಾಗಿ ನಿಲ್ಲುವುದಕ್ಕೆ ನಿನ್ನ ಪವಿತ್ರಾತ್ಮನ ಸಹಾಯವನ್ನ ಒದಗಿಸು. ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ, ಆಮೆನ್.